Hi hello viewers, welcome to my channel Samaa Foods. ನಾನಿವತ್ತು masala dosa, ಆಲೂ ಪಲ್ಯ, ಕೆಂಪು ಚಟ್ನಿ ಹಾಗೆ ಕಾಯಿ ಚಟ್ನಿ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಒಂದು ಸಲ ಈ ವಿಡಿಯೋ ನೋಡಿ ಟ್ರೈ ಮಾಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಹಾಗಿದ್ದರೆ ವಿಡಿಯೋ ನೋಡೋಣ ಬನ್ನಿ. ಮೊದಲಿಗೆ ನಾನು ಮಸಾಲೆ ದೋಸೆನ ಮಾಡೋದಕ್ಕೆ ಅಕ್ಕಿನ ನೆನೆಸಿಟ್ಕೊಳ್ತೀನಿ. ಅದಕ್ಕಾಗಿ ಒಂದು ಪಾತ್ರೆ ತಗೊಂಡಿದ್ದೀನಿ. ಪಾತ್ರೆಗೆ ಎರಡು ಕಪ್ ಆಗುವಷ್ಟು ದೋಸೆ ಅಕ್ಕಿ ಅಥವಾ ಇಡ್ಲಿ ಅಕ್ಕಿನ ತಗೊಂಡಿದ್ದೀನಿ. ಸೂಪರ್ ಮಾರ್ಕೆಟಲ್ಲಿ ದೋಸೆ ಅಥವಾ ಇಡ್ಲಿ ರೈಸ್ ಕೊಡಿ ಅಂದರೆ ಕೊಡ್ತಾರೆ. ಇದಿಲ್ಲ ಅಂದರೆ ರೇಷನ್ ಅಕ್ಕಿ ಕೂಡ ಬಳಸ್ಬೋದು. ಆನಂತರ ಅದೇ ಕಪ್ಪಿಂದ ಎರಡು ಕಪ್ ಆಗುವಷ್ಟು ರಾ ರೆಡ್ ರೈಸ್ನ ತಗೊಂಡಿದ್ದೀನಿ. ನೋಡಿ, ಎರಡು ಕಪ್ ಆಗುವಷ್ಟು ರೆಡ್ ರಾ ರೈಸು. ಜೊತೆಗೆ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಉದ್ದಿನಬೇಳೆನ ತಗೊಂಡಿದ್ದೀನಿ. ನಾಲ್ಕು ಕಪ್ ಅಕ್ಕಿ, ಒಂದು ಕಪ್ ಉದ್ದಿನಬೇಳೆ, ಒಂದು ಸಣ್ಣ ಚಮಚದಿಂದ ಎರಡು ಚಮಚ ಕಡಲೆಬೇಳೆ, ಎರಡು ಚಮಚ ತೊಗರಿಬೇಳೆನ ತಗೊಂಡಿದ್ದೀನಿ. ಜಾಸ್ತಿ ಬೇಡ, ಕಲರ್ಗೋಸ್ಕರ ಇಷ್ಟೇ ಸಾಕು. ಒಂದು ಅರ್ಧ ಕಪ್ ಆಗುವಷ್ಟು ದಪ್ಪ ಅವಲಕ್ಕಿನ ಬಳಸ್ತಾ ಇದ್ದೀನಿ. ಅವಲಕ್ಕಿನ ಹಾಕೋದ್ರಿಂದ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ನಂತರ ಅದೇ ಕಪ್ಪಲ್ಲಿ ಕಾಲು ಕಪ್ ಆಗುವಷ್ಟು ಸಾಬುದಾನನ ತಗೊಂಡಿದ್ದೀನಿ. ಸಾರಿ ಫ್ರೆಂಡ್ಸ್, ತೊಗರಿಬೇಳೆ ಮತ್ತು ಕಡಲೆಬೇಳೆನ ಸೇರಿಸೋವಾಗ ಒಂದು ಸಣ್ಣ ಚಮಚದಷ್ಟು ಮೆಂತ್ಯ ಕೂಡ ನಾನು ಸೇರಿಸಿದ್ದೆ, ಬಟ್ ಅದು ವಿಡಿಯೋದಲ್ಲಿ ಬಂದಿಲ್ಲ. ನೀವು ಮೆಂತ್ಯ ಕೂಡ ಆ್ಯಡ್ ಮಾಡಿಕೊಂಡು ದೋಸೆನ ಮಾಡಿ. ಇವಾಗ ನೀರು ಸೇರಿಸಿ ಚೆನ್ನಾಗಿ ಅಕ್ಕಿ ಮತ್ತು ಬೇರೆ ಕಾಳುಗಳನ್ನೆಲ್ಲ ಚೆನ್ನಾಗಿ ತೊಳ್ಕೊಳ್ತೀನಿ. ಒಂದು ಐದಾರು ಸಲ ಚೆನ್ನಾಗಿ ತೊಳೀರಿ. ಅಕ್ಕಿ ಎಲ್ಲ ಟ್ರಾನ್ಸ್ಪರೆಂಟಾಗಿ ಕಾಣಬೇಕು. ಎಷ್ಟು ಚೆನ್ನಾಗಿ ತೊಳಿತೀವೋ ಅಷ್ಟು ಒಳ್ಳೆಯದು, ದೋಸೆ ಕೂಡ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದೇನೆಂದರೆ, ನಾನು ಯಾಕೆ ಅಕ್ಕಿನ ಜಾಸ್ತಿ ಚೆನ್ನಾಗಿ ತೊಳೀರಿ, ಐದಾರು ಸಲ ತೊಳೀರಿ ಅಂತ ಹೇಳಿದೆ ಅಂದರೆ, ಈವ್ನಿಂಗಲ್ಲಿ ನಾವು ಮಿಕ್ಸಿನಲ್ಲಿ ಈ ಅಕ್ಕಿನೆಲ್ಲ ರುಬ್ಬೋವಾಗ ಅದೇ ನೀರನ್ನು ಹಾಕಿ ನಾನು ರುಬ್ಕೊಳ್ತೀನಿ. ಇದರಿಂದ ಹುಳಿ ಚೆನ್ನಾಗಿ ಬರುತ್ತೆ, ಉಬ್ಬಿ ಬರುತ್ತೆ ಹಿಟ್ಟು. ಅದಕ್ಕಾಗಿ ಈಗ ಇದನ್ನು ಚೆನ್ನಾಗಿ ತೊಳೆದು ನೆನೆಯೋದಕ್ಕೆ ಬೇಕಾದಷ್ಟು ನೀರನ್ನು ಹಾಕಿ ನಾಲ್ಕೈದು ಅವರು ಹಾಗೆ ನೆನೆಯೋದಕ್ಕೆ ಬಿಡ್ತೀನಿ. ಇವಾಗ ನೋಡಿ, ನಾಲ್ಕರಿಂದ ಐದು ಅವರು ಅಕ್ಕಿ ಚೆನ್ನಾಗಿ ನೆಂದಿದೆ. ಈಗ ಈ ನೆಂದಿರೋಂತಹ ಅಕ್ಕಿನ ಮಿಕ್ಸಿನಲ್ಲಿ ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ಅದಕ್ಕಾಗಿ ನಾನಿಲ್ಲಿ ಒಂದು ಮಿಕ್ಸಿ ಜಾರನ್ನ ತಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ನೆಂದಿರೋಂತಹ ಅಕ್ಕಿ ಮತ್ತು ಬೇಳೆಗಳನ್ನೆಲ್ಲ ಸೇರಿಸಿ ಅದೇ ನೀರನ್ನು, ಅಂದರೆ ನಾವು ಅಕ್ಕಿನ ನೆನೆಸಿಟ್ಟಿದ್ವಲ್ಲ ಅದೇ ನೀರನ್ನು ಹಾಕಿ ಮಿಕ್ಸಿನಲ್ಲಿ ಎಷ್ಟಾಗುತ್ತೋ ಅಷ್ಟು ನೈಸಾಗಿ ಗ್ರೈಂಡ್ ಮಾಡಿಕೊಂಡು ಬರ್ತೀನಿ.
ನೋಡ್ತಾ ಇದ್ದೀರಲ್ವ, ಇವಾಗ ಗ್ರೈಂಡ್ ಮಾಡಿದಾಯಿತು. ನೋಡಿ, ತುಂಬಾ ನೈಸಾಗಿ ಗ್ರೈಂಡ್ ಮಾಡಿದ್ದೀನಿ. ಮತ್ತು ತುಂಬ ಹೊತ್ತು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡೋದ್ರಿಂದ ಕೂಡ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ತುಂಬ ಹೊತ್ತು ಗ್ರೈಂಡ್ ಮಾಡೋದ್ರಿಂದ ಕೆಲವೊಂದು ಸಲ ಮಿಕ್ಸಿ ತುಂಬ ಬಿಸಿ ಆಗಿಬಿಡುತ್ತೆ. ಅಂಥ ಟೈಮಲ್ಲಿ ಒಂದು ಸ್ವಲ್ಪ ಹೊತ್ತು ಮಿಕ್ಸಿನ ಆಫ್ ಮಾಡಿ ಹಾಗೆ ಬಿಟ್ಟು ಸ್ವಲ್ಪ ಅದು ಕೂಲ್ ಆದ ನಂತರ ಮತ್ತೆ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡೋದ್ರಿಂದ ದೋಸೆ ಅಥವಾ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ವ, ಇದೇ ಥರ ನಾನು ಎರಡು ಸಲ ಅಕ್ಕಿನ ರುಬ್ಕೊಂಡು ಒಂದು ಪಾತ್ರೆಗೆ ಸೇರಿಸಿದ್ದೀನಿ. ಮಿಕ್ಸಿ ಜಾರ್ಗೆ ಅಕ್ಕಿನ ನೆನೆಸಿಟ್ಟಿರುವಂತಹ ನೀರನ್ನು ಸ್ವಲ್ಪ ಹಾಕಿ ಅಲ್ಲಾಡಿಸಿ ಆ ನೀರನ್ನು ಸಹ ಪಾತ್ರೆಗೆ ಸೇರಿಸಿದ್ದೀನಿ. ಈಗ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನಾನು ನೈಟೇ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತೀನಿ. ಈಗ ಚಳಿಗಾಲ ಇರೋದ್ರಿಂದ ಹಿಟ್ಟು ಬೇಗ ಉಬ್ಬಿ ಬರಲ್ಲ ಬೆಳಿಗ್ಗೆ, ಹಾಗಾಗಿ ತುಂಬ ಟೈಮ್ ತಗೊಳ್ಳುತ್ತೆ. ಉಪ್ಪನ್ನು ನೈಟೇ ಹಾಕಿ ಮಿಕ್ಸ್ ಮಾಡಿ ಇಡೋದ್ರಿಂದ ಹಿಟ್ಟು ಚೆನ್ನಾಗಿ ಉದುಗಿ ಬಂದಿರುತ್ತೆ. ಬೇಸಿಗೆ ಕಾಲ ಆಗಿದ್ದರೆ ಉಪ್ಪನ್ನು ಬೆಳಿಗ್ಗೆನೇ ಸೇರಿಸಿ. ಈಗ ಇದ್ರ ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿ ಅದ್ರ ಮೇಲೆ ಒಂದು ಭಾರವಾಗಿರೋ ಕಲ್ಲನ್ನು ಇಟ್ಟು ಓವರ್ ನೈಟು ಪರ್ಮೆಂಟ್ ಆಗೋದಕ್ಕೆ ಬಿಟ್ಬಿಡ್ತೀನಿ. ಈಗ ಸಿಂಪಲ್ ಆಗಿರೋ ಮತ್ತು ಕ್ವಿಕ್ಕಾಗಿ ರೆಡಿ ಆಗುವಂತಹ ಕಾಯಿ ಚಟ್ನಿ ರೆಸಿಪಿನ ನೋಡೋಣ. ಮೊದಲಿಗೆ ಒಂದು ಮಿಕ್ಸಿ ಜಾರನ್ನು ತಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಅರ್ಧ ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಕಾಲು ಕಪ್ ಆಗುವಷ್ಟು ಪುಟಾಣಿನ ತಗೊಂಡಿದ್ದೀನಿ. ಒಂದು ಅರ್ಧ ಇಂಚಷ್ಟು ಶುಂಠಿ, ಎರಡು ಹಸಿಮೆಣಸನ್ನು ತಗೊಂಡಿದ್ದೀನಿ. ಹಸಿಮೆಣಸನ್ನು ಬೇಕಾದರೆ ಫ್ರೈ ಮಾಡಿ ಕೂಡ ಸೇರಿಸ್ಬೋದು. ಒಂದು ನಾಲ್ಕೈದು ಎಲೆ ಕರಿಬೇವು, ಮೂರು ಬೆಳ್ಳುಳ್ಳಿ ಎಸಳು, ಒಂದು ಕಾಲು ಚಮಚ ಆಗುವಷ್ಟು ಜೀರಿಗೆ, ಒಂದು ಸಣ್ಣ ತುಂಡು ಹುಣಸೆಹಣ್ಣು, ಅರ್ಧ ಚಮಚದಷ್ಟು ಸಕ್ಕರೆ, ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಒಂದು ಸಲ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿಕೊಂಡು ಆ ನಂತರ ಅದೆಲ್ಲ ಚೆನ್ನಾಗಿ ಪುಡಿ ಆದ ನಂತರ ನೀರನ್ನು ಸೇರಿಸಿ ಈ ಥರ ಗ್ರೈಂಡ್ ಮಾಡಿಕೊಂಡು ಬರ್ತೀನಿ. ಮೊದಲೇ ನಾವು ನೀರು ಹಾಕಿ ಗ್ರೈಂಡ್ ಮಾಡಿದ್ರೆ ಚಟ್ನಿ ಬೇಗ ನೈಸ್ ಆಗೋದಿಲ್ಲ. ಹಾಗಾಗಿ ನೋಡಿ, ಈ ಥರ ಗ್ರೈಂಡ್ ಮಾಡಿಕೊಂಡು ತಗೊಂಡಿದ್ದೀನಿ. ಈಗ ಇದನ್ನೊಂದು ಬೌಲ್ಗೆ ತೆಕ್ಕೊಳ್ತೀನಿ. ನಾನು ಇದಕ್ಕೆ ಇವತ್ತು ಒಗ್ಗರಣೆ ಹಾಕ್ತಾಯಿಲ್ಲ. ನಿಮಗೆ ಒಗ್ಗರಣೆ ಬೇಕು ಅಂದರೆ ಜೀರಿಗೆ, ಸಾಸಿವೆ, ಕರಿಬೇವು, ಒಂದು ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕಿ ಒಗ್ಗರಣೆ ಮಾಡ್ಕೊಳ್ಳಿ. ದೋಸೆಗೆ ತುಂಬ ಎಣ್ಣೆ ಹಾಕಿ ಬೇಯಿಸೋದ್ರಿಂದ, ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಿ ಬೇಯಿಸೋದ್ರಿಂದ ನನಗೆ ಒಗ್ಗರಣೆ ಬೇಡ ಅನ್ನಿಸ್ತು. ಈಗ ಕೆಂಪು ಚಟ್ನಿನ ಹೇಗೆ ಮಾಡೋದು ನೋಡೋಣ.
ಕೆಂಪು ಚಟ್ನಿನ ಮಾಡೋದಕ್ಕೆ ಒಂದು ಎಂಟರಿಂದ ಒಂಬತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಬಿಸಿನೀರಲ್ಲಿ ಒನ್ ಅವರ್ ನೆನೆಸಿಟ್ಟಿದ್ದೆ. ಈಗ ನೆನೆದಿರೋಂತಹ ಬ್ಯಾಡಗಿ ಮೆಣಸಿನ್ಕಾಯಿನ ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಇದ್ರ ಜೊತೆಗೆ ಗುಂಟೂರು ಮೆಣಸಿನ್ಕಾಯಿನ ಸೇರಿಸಿಲ್ಲ, ಖಾರ ಕಮ್ಮಿ ಇರುವಂತಹ ಒಣಮೆಣ್ಸಿನ್ಕಾಯಿನೇ ಬಳಸಿ. ತುಂಬ ಖಾರ ಆಗಿಬಿಟ್ರೆ ದೋಸೆ ಮೇಲ್ಗಡೆ ಜಾಸ್ತಿ ಚಟ್ನಿನ ಹರಡೋದಕ್ಕಾಗಲ್ಲ. ನಂತರ ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಚಮಚ ಧನಿಯಾ ಕಾಳನ್ನು ಸೇರಿಸ್ತಾ ಇದ್ದೀನಿ. ಎಂಟರಿಂದ ಹತ್ತು ಬೆಳ್ಳುಳ್ಳಿ ಹೆಸಳನ್ನು ತಗೊಂಡಿದ್ದೀನಿ. ಒಂದು ಕಡ್ಡಿ ಕರಿಬೇವು, ಒಂದು ಸ್ವಲ್ಪ ಹುಣಸೆಹಣ್ಣು. ಹುಣಸೆ ಹಣ್ಣನ್ನು ಸೇರಿಸಿರೋದ್ರಿಂದ ಸ್ವಲ್ಪ ಬೆಲ್ಲನೂ ಸೇರಿಸ್ತಾ ಇದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಬೇಕಾದಷ್ಟು ನೀರನ್ನು ಹಾಕಿ ಮಿಕ್ಸಿನಲ್ಲಿ ನೈಸಾಗಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಮಸಾಲೆ ದೋಸೆಗೆ ಹರಡುವಂತಹ ಸಿಂಪಲ್ ಕೆಂಪು ಚಟ್ನಿ ರೆಡಿ ಆಯಿತು. ಇತ್ತೀಚೆಗೆ ಮಸಾಲೆ ದೋಸೆ ಮತ್ತು ಇಡ್ಲಿ ಜೊತೆಗೆ ಚಟ್ನಿ ಪುಡಿನ ಕೊಡ್ತಾರೆ, ಅದು ಟ್ರೆಂಡಿಂಗಲ್ಲಿದೆ. ಅದನ್ನು ನಾನು ಕೂಡ ಟ್ರೈ ಮಾಡಿದೆ. ಆದರೆ ನನಗೆ ಈ ಓಲ್ಡ್ ಮಾಡೆಲ್ ಕೆಂಪು ಚಟ್ನಿನೇ ತುಂಬ ಇಷ್ಟ ಆಯಿತು. ಈಗ ಆಲೂಗಡ್ಡೆ ಪಲ್ಯನ ಹೇಗೆ ಮಾಡೋದು ನೋಡೋಣ. ನಾನು ಸ್ವಲ್ಪ ಡಿಫ್ರೆಂಟಾಗಿ ಆಲೂಗಡ್ಡೆ ಪಲ್ಯನ ಮಾಡ್ತೀನಿ ಅಂತ ನಂಗೆ ಅನಿಸುತ್ತೆ, ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಈಗ ಒಂದು ಬಾಣಲೆಗೆ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸಿದ್ದೀನಿ. ಒಂದು ಅರ್ಧ ಮುಕ್ಕಾಲು ಚಮಚ ಆಗುವಷ್ಟು ಉದ್ದಿನಬೇಳೆ, ಅಷ್ಟೇ ಪ್ರಮಾಣದಲ್ಲಿ ಕಡಲೆಬೇಳೆನ ಸಹ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಸಾಸಿವೆ ಕೂಡ ಆ್ಯಡ್ ಮಾಡಿದ್ದೀನಿ. ಅರ್ಧ ಚಮಚದಷ್ಟು ಜೀರಿಗೆ. ಇದೆಲ್ಲ ಚೆನ್ನಾಗಿ ಚಿಟಪಟ ಅನ್ನೋವಾಗ ಒಂದು ಕಡ್ಡಿ ಕರಿಬೇವನ್ನು ಕೈಯಲ್ಲಿ ಮುರಿದು ಸೇರಿಸ್ತಾ ಇದ್ದೀನಿ. ಇದರಿಂದ ಕರಿಬೇವಿನ ಪರಿಮಳ ಚೆನ್ನಾಗಿರುತ್ತೆ ಪಲ್ಯದಲ್ಲಿ. ಒಂದು ಚಮಚ ಆಗುವಷ್ಟು ಹಸಿ ಶುಂಠಿನ ತುರಿದು ಸೇರಿಸ್ತಾ ಇದ್ದೀನಿ. ಒಂದು ಮೂರು ಹಸಿ ಮೆಣಸನ್ನು ಉದ್ದುದ್ದ ಕಟ್ ಮಾಡಿ ತಗೊಂಡಿದ್ದೀನಿ. ಇದೆಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಅದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಸೇರಿಸಿ ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಇವಾಗ ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಒಂದು ಮುಕ್ಕಾಲು ಕಪ್ ಆಗುವಷ್ಟು ಬಟಾಣಿನ ನೆನೆಸಿಟ್ಟಿದ್ದೆ, ಅದನ್ನು ಆಲೂಗಡ್ಡೆ ಜೊತೆಗೆ ಬೇಯಿಸಿದ್ದೀನಿ. ಅದನ್ನು ಸಹ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಸ್ವಲ್ಪ ಬಟಾಣಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಒಂದು ಅರ್ಧ ಚಮಚದಷ್ಟು ಅರ್ಶಿನದ ಪುಡಿನ ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಆಲೂಗಡ್ಡೆ ಪಲ್ಯಕ್ಕೆ ನಾನು ಎಕ್ಸ್ಟ್ರಾ ಮಸಾಲೆಗಳನ್ನು ಏನೂ ಸೇರಿಸ್ತಾ ಇಲ್ಲ, ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಆಗಲೇ ಅದು ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸೋದು. ಇವಾಗ ಬೇಯಿಸಿಟ್ಕೊಂಡಿರೋಂತಹ ಆಲೂಗಡ್ಡೆನ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಮಸಾಲೆನ ಸೇರಿಸೋದ್ರಿಂದ ಅಷ್ಟೊಂದು ಚೆನ್ನಾಗಿ ಅನಿಸೋದಿಲ್ಲ. ಜೊತೆಗೆ ನಾವು ಕೆಂಪು ಚಟ್ನಿನ ಮಾಡಿರ್ತೀವಿ, ಅದಕ್ಕೆ ಕೆಂಪು ಚಟ್ನಿ ಸಹ ಸವರಿರ್ತೀವಲ್ವ, ತುಂಬ ಮಸಾಲೆ ಬೇಕು ಅಂತ ಅನಿಸೋದಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ಅರ್ಧ ಲೋಟದಷ್ಟು ನೀರನ್ನು ಸಹ ಸೇರಿಸಿದ್ದೀನಿ. ಈಗ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ ಸೇರಿಸ್ತಾ ಇದ್ದೀನಿ. ಅರ್ಧ ಹೋಳಲ್ಲಿ ಸ್ವಲ್ಪ ರಸ ಇನ್ನೂ ಮಿಕ್ತು, ಪೂರ್ತಿಯಾಗಿ ಹಿಂಡಿದ್ರೆ ಹುಳಿಯಾಗುತ್ತೆ ಅಂತ ಅನ್ನಿಸ್ತು. ನಂತರ ಮೇಲ್ಗಡೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದೇ ಒಂದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಸ್ವಲ್ಪ ನೀರು ಹಾಕಿದ್ವಲ್ವ, ಹಾಗಾಗಿ ಮೇಲ್ಗಡೆ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಂಡೆ. ಇವಾಗ ನೋಡಿ, ಸೂಪರ್ ಆಗಿರುವಂತಹ ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ನಾನೀಗ ಗ್ಯಾಸ್ನ ಆಫ್ ಮಾಡ್ಕೊಳ್ತೀನಿ. ಈಗ ದೋಸೆನ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ನಾನು ಪರ್ಮೆಂಟ್ ಆಗೋದಕ್ಕೆ ಬಿಟ್ಟಿದ್ನಲ್ಲ ಹಿಟ್ಟನ್ನು ತಗೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಪರ್ಮೆಂಟ್ ಆಗಿದೆ, ಉಬ್ಬಿ ಬಂದಿದೆ, ಹಗುರ ಅನ್ನಿಸ್ತಾ ಇದೆ ಅಲ್ವಾ ಹಿಟ್ಟು. ಈ ಥರ ಆಗಿರಬೇಕು, ಅಂದರೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಇದಕ್ಕೆ ಒಂದು ದೊಡ್ಡ ಚಮಚದಲ್ಲಿ ಒಂದು ಚಮಚ ಆಗುವಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಚಮಚ ರವೆ ಸೇರಿಸ್ತಾ ಇದ್ದೀನಿ, ಮೀಡಿಯಮ್ ರವೆ. ಇದನ್ನು ಸೇರಿಸೋದ್ರಿಂದ, ಅಂದರೆ ಮೀಡಿಯಮ್ ರವೆ ಸೇರಿಸೋದ್ರಿಂದ ತುಂಬ ಗರಿ ಗರಿಯಾಗಿ ಬರುತ್ತೆ ದೋಸೆ. ಜೊತೆಗೆ ಒಂದು ಸ್ವಲ್ಪ ಸಕ್ಕರೆ, ಸಕ್ಕರೆ ಸೇರಿಸೋದ್ರಿಂದ ಕಲರ್ ತುಂಬ ಚೆನ್ನಾಗಿರುತ್ತೆ. ಉಪ್ಪನ್ನು ನೈಟ್ ಸೇರಿಸಿರೋದ್ರಿಂದ ಉಪ್ಪನ್ನು ಸೇರಿಸ್ತಾ ಇಲ್ಲ. ಗೋಧಿ ಹಿಟ್ಟನ್ನು ಯಾಕೆ ಸೇರಿಸ್ದೆ ಅಂದರೆ, ತುಂಬ ಹುಳಿಯಾಗಿದ್ದರೆ, ಹಿಟ್ಟು ತುಂಬ ಹುಳಿಯಾಗಿದ್ದರೆ ಆ ಹುಳಿ ಅಂಶ ಕಮ್ಮಿ ಆಗುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ದೋಸೆನ ಹೇಗೆ ಮಾಡೋದು ನೋಡೋಣ. ಮಸಾಲೆ ದೋಸೆಗೆ ದಪ್ಪ ಇರುವಂತಹ ಕಬ್ಬಣದ ಹಂಚೆ ಆಗಬೇಕು, ಅದರಿಂದ ತುಂಬ ದೋಸೆ ಚೆನ್ನಾಗಿ ಬರುತ್ತೆ. ನೀವು ಹೋಟೆಲಲ್ಲಿ ಮತ್ತು ಮದುವೆ ಮನೆಗಳಲ್ಲಿ ಗಮನಿಸಿರ್ಬೋದು, ಕಬ್ಬಣದ ಹಂಚನ್ನೇ ಬಳಸ್ತಾರೆ, ಅದರಿಂದ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ನಾನ್ ಸ್ಟಿಕ್ಗಿಂತ ಕಬ್ಬಣ ತುಂಬ ಒಳ್ಳೆಯದು ಮಸಾಲೆ ದೋಸೆಗೆ ಅಂತ ನನಗನ್ಸುತ್ತೆ. ನಾನು ಎಲ್ಲ ದೋಸೆ ಮಾಡಿದ್ರೂ ಕಬ್ಬಣದ ಹಂಚಲ್ಲೇ ಮಾಡ್ತೀನಿ. ಈಗ ಸ್ವಲ್ಪ ನೀರನ್ನು ಹಾಕಿ ದೋಸೆ ಹಂಚನ್ನು ಒರೆಸಿದ ನಂತರ ಒಂದೆರಡು ಚಮಚ ಆಗುವಷ್ಟು ಹಿಟ್ಟನ್ನು ಹಾಕಿ ಚೆನ್ನಾಗಿ ದೋಸೆನ ಹರಡ್ಕೊಳ್ತಾ ಇದ್ದೀನಿ. ತುಂಬ ತೆಳುವಾಗಿ ಮಾಡೋಕ್ಕೆ ಹೋಗಬೇಡಿ, ಮಸಾಲೆ ದೋಸೆ ಒಂದು ಸ್ವಲ್ಪ ಲೈಟಾಗಿ ದಪ್ಪ ಇದ್ರೇ ಚೆಂದ. ಮತ್ತು ಹಿಟ್ಟು ತುಂಬ ಹದವಾಗಿರೋದ್ರಿಂದ ನಾವು ಎಷ್ಟೇ ದಪ್ಪ ಹಾಕಿದ್ರೂ ಕೂಡ ದೋಸೆನ ಅದು ಕೊನೆಗೆ ತೆಳುವಾಗೇ ಬರುತ್ತೆ. ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಒಂದು ಎರಡು ಮೂರು ಚಮಚ, ಒಂದು ಸಣ್ಣ ಚಮಚದಿಂದ ಎರಡು ಮೂರು ಚಮಚ ಎಣ್ಣೆನ ನಾನಿಲ್ಲಿ ಬಳಸ್ತಾ ಇದ್ದೀನಿ ಒಂದು ದೋಸೆಗೆ. ಈಗ ಕೆಂಪು ಚಟ್ನಿನ ಸವರ್ಕೊಳ್ತಾ ಇದ್ದೀನಿ. ದೋಸೆ ಮೇಲ್ಗಡೆ ಚೆನ್ನಾಗಿ ಎಣ್ಣೆ ಹಾಕಿದರೆ ಈ ಕೆಂಪು ಚಟ್ನಿನ ಸವರುವಾಗ ತುಂಬ ಈಸಿ ಅನಿಸುತ್ತೆ. ಇವಾಗ ನೋಡಿ, ಕೆಂಪು ಚಟ್ನಿನ ನೀಟಾಗಿ ದೋಸೆ ಮೇಲ್ಗಡೆ ಸವರಿದ್ದೀನಿ.
ಜೊತೆಗೆ ಆಲೂಗಡ್ಡೆ ಪಲ್ಯ ಸಹ ಹಾಕಿ ಹೋಟೆಲಲ್ಲಿ ಮದುವೆ ಮನೆಗಳಲ್ಲೆಲ್ಲ ಸರ್ವ್ ಮಾಡ್ತಾರಲ್ಲ, ಅದೇ ಥರ ನಾನು ಕೂಡ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಬಂತು ದೋಸೆ ಅಂತ. ನಾನು ಸ್ವಲ್ಪನೂ ಅದನ್ನು ತಿರುಗಿಸಿ ಹಾಕೋದಕ್ಕೆ ಕಷ್ಟನೇ ಪಟ್ಟಿಲ್ಲ. ಚಪಾತಿನ ಹೇಗೆ ತಿರುಗಿಸಿ ಹಾಕಿದಾಗ ಅದು ಈಸಿಯಾಗಿ ಬರುತ್ತೋ ಇದು ಕೂಡ ಹಾಗೆ ಬಂತು. ನೋಡ್ತಾ ಇದ್ದೀರಲ್ವ, ಪ್ಲೇಟಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಗರ್ಗರಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಾನು ಮಾಡಿರೋ ಪ್ರತಿಯೊಂದನ್ನು ಹೀಗೆ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನಾನು ಮಾಡಿರುವಂತಹ ಕ್ವಾಂಟಿಟಿನಲ್ಲಿ ಒಂದು ಹತ್ತರಿಂದ ಹನ್ನೆರಡು ಮಸಾಲೆ ದೋಸೆ ಆಗುತ್ತೆ. ನಿಮಗೆ ಜಾಸ್ತಿ ದೋಸೆ ಬೇಕು ಅಂದರೆ ಕ್ವಾಂಟಿಟಿನ ಡಬಲ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಾನು ಸಣ್ಣ ಕಪ್ಪನ್ನು ಬಳಸಿದ್ದೀನಲ್ವ, ನೀವು ದೊಡ್ಡ ಕಪ್ಪಿಂದ ಅಳತೆನ ಮಾಡ್ಕೊಳ್ಳಿ. ಇವಾಗ ನೋಡಿ ದೋಸೆ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಗರ್ಗರಿಯಾಗೂ ಇರುತ್ತೆ, ಹಾಗೆ ಸಾಫ್ಟಾಗೂ ಇರುತ್ತೆ. ಪರ್ಫೆಕ್ಟ್ ಹೋಟೆಲಲ್ಲಿ ಹೇಗೆ ಸಿಗುತ್ತೋ ಅದಕ್ಕಿಂತನೂ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.